ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಹಲವಾರು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸ್ತಾ ಇದ್ದೀವಿ. ಮುಖ್ಯವಾಗಿ ಕಳೆದ ಒಂದು ವಾರದಿಂದ ಸ್ಪೆಷಲ್ ಡ್ರೈವ್ ಅಂಥೇಳಿ ನಾವು ಏನು ರಸ್ತೆ ಸಂಚಾರದಲ್ಲಿ ಯಾರು ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾರೆ, ಡ್ರಗ್ಸ್ಗಳನ್ನ ಬಳಸ್ತಾ ಇದ್ದಾರೆ ಅಥವಾ ಕುಡಿದು ಗಾಡಿಯನ್ನು ಚಲಾಯಿಸೋದಿರ್ಬೋದು, ಓವರ್ ಸ್ಪೀಡಿಂಗ್ ಇರ್ಬೋದು, ಹೀಗೆ ಅನೇಕ ವಿಷಯಗಳಲ್ಲಿ ನಾವು ಸ್ಪೆಷಲ್ ಡ್ರೈವನ್ನು ಮಾಡ್ತಾಯಿದ್ವಿ. ಅದರಂತೆ ಒಟ್ಟು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಐದು ದಿನಗಳಲ್ಲಿ ಒಟ್ಟಾರೆಯಾಗಿ ಮೂರು ಸಾವಿರದ ನೂರದಷ್ಟು I M V ಆ್ಯಕ್ಟ್ನಲ್ಲಿ ಕೇಸುಗಳನ್ನು, ಸಂಚಾರ ಉಲ್ಲಂಘನೆ ಕೇಸುಗಳನ್ನು ದಾಖಲು ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ನೂರ ನಲವತ್ತೊಂದರಷ್ಟು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸನ್ನು ಪತ್ತೆ ಮಾಡಿದ್ವಿ, ನೂರ ನಲವತ್ತೊಂದು. ಸೊ ಮತ್ತು ಹೆಲ್ಮೆಟ್ ಉಪಯೋಗಿಸದೇ ಇರುವುದು ಐದುನೂರ ಐವತ್ತೊಂಬತ್ತು, ಸೀಟ್ ಬೆಲ್ಟ್ ಹಾಕದೇ ಇರೋದು ಆರುನೂರ ಅರವತ್ತೊಂದು, ಓವರ್ ಸ್ಪೀಡು ಮುನ್ನೂರ ಹದಿಮೂರು ಮತ್ತು ಟ್ರಿಪಲ್ ರೈಡಿಂಗ್ ನಲವತ್ತ್ನಾಲ್ಕು, ಮೊಬೈಲ್ ಉಪಯೋಗಿಸ್ತಾ ಇರೋದು ಹದಿಮೂರು ಕೇಸು. ಹೀಗೆ ಬೇರೆ ಬೇರೆ ಶೀರ್ಷಿಕೆಯಡಿಯಲ್ಲಿ ನಾವು ಪ್ರಕರಣಗಳನ್ನು ಸತತವಾಗಿ ದಾಖಲು ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಏನು ವರ್ಷ ವರ್ಷಾಚರಣೆ ಇರುವುದರಿಂದ ಮುಖ್ಯವಾಗಿ ರಸ್ತೆಗಳಲ್ಲಿ ವೀಲಿಂಗ್ ಮಾಡೋದಿರ್ಬೋದು, ಕುಡಿದು ಗಾಡಿ ಚಲಾವಣೆ ಮಾಡೋದಿರ್ಬೋದು, ಅಥವಾ ಭಾಳಷ್ಟು ಡೇಂಜರಸ್ ಆಗಿ ಡ್ರೈವಿಂಗ್ ಯಾರು ಮಾಡ್ತಾರೆ ಅಂಥವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಲಿಕ್ಕೆ ನಾವು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಆ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಡಿಸೆಂಬರ್ ಮೂವತ್ತೊಂದು ಮತ್ತು ಒಂದನೇ ತಾರೀಕು ವರ್ಷಾಚರಣೆಯ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದರಿಂದ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತನ್ನು ಮಾಡಿದ್ದೀವಿ. ಎಲ್ಲೆಲ್ಲಿ ಪ್ರೋಗ್ರಾಮ್ಗಳನ್ನು ಮಾಡ್ತಾರೆ ನಮ್ಮ ಜಿಲ್ಲೆಯಲ್ಲಿ, ರೆಸಾರ್ಟ್ಗಳಿರ್ಬೋದು ಅಥವಾ ಹೋಟೆಲ್ಗಳಿರ್ಬೋದು ಅಥವಾ ಹೋಮ್ ಸ್ಟೇಗಳಿರ್ಬೋದು, ಇನ್ನಿತರ ಹೋಟೆಲ್ಗಳಿರ್ಬೋದು, ಅಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ ಅದನ್ನು ಮಾಹಿತಿಯನ್ನು ನಮಗೆ ಕೊಡಲಿಕ್ಕೆ ಹೇಳಿದ್ದೀವಿ. ಮತ್ತು ಆ ಒಂದು ಸಂದರ್ಭದಲ್ಲಿ ಏನು ಅಕ್ರಮ ಚಟುವಟಿಕೆಗಳು ಅಂತಂದರೆ ಡ್ರಗ್ ಸೇವನೆ ಇರ್ಬೋದು ಅಥವಾ ವಿತೌಟ್ ಲೈಸೆನ್ಸ್ ಲಿಕ್ಕರ್ ಉಪಯೋಗಿಸೋದಿರ್ಬೋದು, ಹೀಗೆ ಹಲವಾರು ವಿಷಯಗಳಲ್ಲಿ ನಾವು ಈಗಾಗಲೇ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಒಂದು ಅನಧಿಕೃತ ಚಟುವಟಿಕೆಗಳು ನಡೆಯದ ರೀತಿಯಲ್ಲಿ ನೀವು ವರ್ಷಾಚರಣೆಯ ಕಾರ್ಯಕ್ರಮಗಳನ್ನು ಅರೇಂಜ್ ಮಾಡಲಿಕ್ಕೆ ಹೇಳಿದ್ದೀವಿ. ಮತ್ತು ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೂ ಸಹಿತ ಭೇಟಿ ನೀಡಿ ಸ್ಥಳ ಸುರಕ್ಷತೆ ಇದೆಯಾ ಬಗ್ಗೆ ಮತ್ತು ಯಾವುದೇ ಚಟುವಟಿಕೆ ನಡೆಯದ ರೀತಿಯಲ್ಲಿ ಅದನ್ನು ಸೂಕ್ತವಾಗಿ ಪರಿಶೀಲನೆ ಮಾಡಿ ವರದಿ ಕೊಡುವಂತೆ ಸಹಿತ ನಾವು ತಿಳಿಸಿದ್ದೀವಿ.
ಆ, ಏನು ಆ, ವರ್ಷಾಚರಣೆ ಇರ್ತದೆ, ಈ ಒಂದು ಸಂದರ್ಭದಲ್ಲಿ ಜಿಲ್ಲೆಯ ಆ, ಕೆಲವು ಕಡೆ ಹಲವಾರು ಪ್ರವಾಸಿಗರು ಬರ್ತಾರೆ. ಮುಖ್ಯವಾಗಿ ಕೆ ಆರ್ ಎಸ್ ಸುತ್ತಮುತ್ತಲಿನ ಪ್ರದೇಶಗಳಿಗೆ, ಅಂದರೆ ಹಿನ್ನೀರಿನ ಪ್ರದೇಶ ಇರ್ಬೋದು ಮತ್ತು ನದಿ ದಂಡೆ ಪ್ರದೇಶ ಇರ್ಬೋದು ಅಥವಾ ಕೆ ಆರ್ ಎಸ್ ಡ್ಯಾಮ್ನ ಆ, ಹಲವಾರು ಪ್ರದೇಶಗಳಿರ್ಬೋದು, ಅಲ್ಲಿ ನಿಷೇಧಾಜ್ಞೆಯನ್ನು ಸಹಿತ ನಾವು ಮಾಡಿದ್ದೀವಿ. ಆ, ಸಾಕಷ್ಟು ಘಟನೆಗಳು ಹಿಂದೆ ಆ, ಬಲಮುರಿ, ಎಡಮುರಿ, ಮುತ್ತತ್ತಿ ಆ, ಮತ್ತು ಮಹದೇವಪುರ ಹೀಗೆ ಅನೇಕ ಕಡೆಗಳಲ್ಲಿ ಸಾಕಷ್ಟು ಜನ ನೀರಿನಲ್ಲಿ ಮುಳುಗಿ ಹೋಗಿದ ಒಂದು ಘಟನೆಗಳು ಆ, ಸ ಜರುಗಿದ ಸಂದರ್ಭದಲ್ಲಿ ಆ, ಆ ಥರದ ಘಟನೆಗಳು ಮತ್ತೆ ನಡೆಯಬಾರದು ಅನ್ನೋ ದೃಷ್ಟಿಯಿಂದ ನಾವು ಈಗಾಗಲೇ ಇನ್ನೂರು ಸಂಖ್ಯೆಯ ಹೋಮ್ಗಾರ್ಡ್ಗಳನ್ನು ಸಹಿತ ನಾವು ನಿಯೋಜನೆ ಮಾಡಿ ಅಂಥ ಎಲ್ಲ ಪ್ರದೇಶಗಳಿಗೆ ಸಿಬ್ಬಂದಿಗಳನ್ನು ಹಾಕಿದ್ದೀವಿ. ಅದರ ಜೊತೆಗೆ ಮುನ್ನೆಚ್ಚರಿಕೆಯಾಗಿ ಎಲ್ಲ ಆ, ಕಡೆ ನಿಷೇಧಾಜ್ಞೆಯನ್ನು ಸಹಿತ ಜಾರಿ ಮಾಡಿ ಆ, ನೀರಿಗೆ ಇಳಿಯದಂತೆ ಮತ್ತು ಆ, ಮುಖ್ಯವಾಗಿ ಏನು ನಿಷೇಧಿತ ಪ್ರದೇಶ ಇದೆ ಅಲ್ಲಿಗೆ ಆ, ಗುಂಪು ಕಟ್ಟಿಕೊಂಡು ಜನ ಬರುವುದನ್ನು ನಾವು ಈಗಾಗಲೇ ನಿಷೇಧ ಮಾಡಲಾಗಿದೆ. ಆ, ಮುಖ್ಯವಾಗಿ ಪಾಂಡವಪುರ ತಾಲೂಕು, ಆ, ಶ್ರೀರಂಗಪಟ್ಟಣ ತಾಲೂಕು ಮತ್ತು ಮಳವಳ್ಳಿ ತಾಲೂಕು, ಈ ಮೂರು ತಾಲೂಕಿನಲ್ಲಿ ನದಿ ದಂಡಿನ ಪ್ರದೇಶಗಳಿಗೆ ಆ, ಸಾರ್ವಜನಿಕರ ಪ್ರವೇಶವನ್ನು ನಾವು ನಿಷೇಧ ಮಾಡಿದ್ದೀವಿ. ಆ, ಮತ್ತು ಡ್ರಗ್ಸ್ಗೆ ಸಂಬಂಧಪಟ್ಟಂತೆ ಆ, ಈ ವರ್ಷವೂ ಸಹಿತ ನಾವು ಹೋದ ವರ್ಷ ಒಟ್ಟು ಐವತ್ತೇಳು ಪ್ರಕರಣಗಳನ್ನು ದಾಖಲು ಮಾಡಿದ್ವಿ. ಈ ವರ್ಷ ತೊಂಬತ್ತೊಂದು ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೀವಿ. ಈ ವರ್ಷ ವಿಶೇಷವಾಗಿ ಯಾರು ಆ, ಗಾಂಜಾ ಅಥವಾ ಡ್ರಗ್ಸ್ ಕನ್ಸಂಪ್ಷನ್ ಮಾಡ್ತಾರೆ, ಸೇವನೆ ಮಾಡ್ತಾರೆ, ಅಂಥವ್ರ ಮೇಲೆ ವಿಶೇಷ ಒಂದು ಕಾರ್ಯಾಚರಣೆ ಮಾಡುವ ಮೂಲಕ ಹೆಚ್ಚಿನ ಜನರ ಮೇಲೆ ಒಂದು ಪ್ರಕರಣಗಳನ್ನು ದಾಖಲಿಸಿ ಮಾಡಿ ದಾಖಲು ಮಾಡಿ ಒಟ್ಟಾರೆಯಾಗಿ ಈ ಒಂದು ಚಟಕ್ಕೆ ಬಲಿಯಾಗದ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮ ಇರ್ಬೋದು ಮತ್ತು ಯಾರು ಆ, ಮಾಡ್ತಾರೆ ಅಂಥವರಿಗೆ ಮೇಲೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಮಾಡಿದ್ದೀವಿ. ಒಟ್ಟು ತೊಂ ಮೂವತ್ತೊಂದು ಕೆ ಜಿಯಷ್ಟು ಗಾಂಜಾನ ನಾವು ಈಗಾಗಲೇ ಸೀಸ್ ಮಾಡಿದ್ದೀವಿ. ಆ, ಅದ್ರ ಜೊತೆಗೆ synthetic drugs M D M A ಇರ್ಬೋದು, ಒ ಪಿ ಎಮ್ ಇರ್ಬೋದು, ಈ ಥರದ್ದನ್ನು ಸಹಿತ ನಾವು ಈಗಾಗಲೇ ದಾಖಲು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಆ, ಹೊಸ ವರ್ಷದ ಹಬ್ಬದ ಆಚರಣೆ ಸಂದರ್ಭದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆಯಬಾರ್ದು. ಒಟ್ಟಾರೆಯಾಗಿ ಈ ಒಂದು ಆ, ವರ್ಷಾಚರಣೆ ಶಾಂತಿಯುತವಾಗಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ರೀತಿಯ ಕ- ಕ್ರಮಗಳನ್ನು ನಮ್ಮ ಪೊಲೀಸ್ ಇಲಾಖೆಯಿಂದ ಕೈಗೊಂಡಿದ್ದೀವಿ. Thank you.